ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ನೀವು ಆಯುಷ್ಮಾನ್ ಭಾರತ್ ಯೋಜನೆ ಬಗ್ಗೆ ಕೇಳಿದ್ದೀರಿ. ಇದರಲ್ಲಿ ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಐದು ಲಕ್ಷ ರೂಪಾಯಿ ತನಕ ಹಾಸ್ಪಿಟಲ್ ಖರ್ಚು ವೆಚ್ಚಗಳು ಎಲ್ಲ ಕೂಡ ಇದರಲ್ಲಿ ಬರುತ್ತೆ ಅನ್ನುವಂಥ ಮಾತನ್ನು ನೀವೆಲ್ಲ ಕೇಳಿದ್ರೆ ಅನೇಕ ಮಂದಿ ಇದರ ಸೌಲಭ್ಯಗಳನ್ನು ಈಗಾಗಲೇ ಪಡೆದುಕೊಂಡಿರ್ಬೋದು. ಬಹಳ ಕೇಂದ್ರ ಸರ್ಕಾರದ ದೊಡ್ಡ ಒಂದು ಮಹತ್ವಾಕಾಂಕ್ಷೆಯ ಆರೋಗ್ಯ ವಿಮೆ ಯೋಜನೆ ಇದಾಗಿದೆ. ಸುಮಾರು ನಲವತ್ತು ಕೋಟಿಗೂ ಹೆಚ್ಚು ಮಂದಿ ಇದರ ಒಂದು ಕಾರ್ಡ್ದಾರರಾಗಿದ್ದಾರೆ. ಹಾಗಾಗಿ ಏನಿದು ಆಯುಷ್ಮಾನ್ ಭಾರತ್ ಯೋಜನೆ, ಇದರ ಪ್ರಯೋಜನವನ್ನು ಹೇಗೆ ಪಡೆದುಕೊಳ್ಬೇಕು, ಇದರ ಪ್ರಯೋಜನಗಳು ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಇವತ್ತಿನ ವಿಶೇಷ ಎಪಿಸೋಡಲ್ಲಿ ನಾವು ತಿಳ್ಕೊಳ್ಳೋಣ. ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಆರೋಗ್ಯ ವಿಮೆ ಸಲಹೆಗಾರರಾದ ಶಿವಸುಬ್ರಹ್ಮಣ್ಯ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡ್ಕೊಳ್ಳೋಣ. ನಮಸ್ಕಾರ ಶಿವಸುಬ್ರಹ್ಮಣ್ಯ ಅವರೇ.
ನಮಸ್ಕಾರ ಕೇಶವ ಪ್ರಸಾದ್ ಅವರಿಗೆ.
ಅಂದ ಹಾಗೆ ಆಯುಷ್ಮಾನ್ ಭಾರತ್ ಯೋಜನೆ ಬಗ್ಗೆ ಇಡೀ ದೇಶಾದ್ಯಂತ ಅನೇಕ ಮಂದಿ ಇದ್ರ ಬಗ್ಗೆ ಇದರ ಪ್ರಯೋಜನ ಪಡ್ಕೊಂಡಿದ್ದಾರೆ ಮತ್ತು ಪಡ್ಕೊಳ್ತಾ ಇದ್ದಾರೆ. ಬಟ್ ಇದ್ರ ಸೇಮ್ ಟೈಮ್ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಯ ಕೊರತೆ ಕೂಡ ಜನರಲ್ಲಿ ಇರುವುದರಿಂದ ಈ ಯೋಜನೆ ಬಗ್ಗೆ ತಮ್ಮೊಂದು ಅಭಿಪ್ರಾಯ ಏನು, ಇದರ ಲಕ್ಷಣಗಳೇನು, ಅಂದ್ರೆ ಇದರಲ್ಲಿ ಏನೆಲ್ಲ ಪ್ರಯೋಜನದ ಯಾರು ಯಾರು ಪಡ್ಕೊಳ್ಬೋದು, ಈ ಮಾಹಿತಿ ತಿಳಿಸ್ತೀರಾ ಅಂತ.
ನೋಡಿ, ಆಯುಷ್ಮಾನ್ ಭಾರತ ಅಂತ ಹೇಳುವಂಥದ್ದು ಈಗಿನ ಲೇಟೆಸ್ಟ್ ಡಿಸೈನ್ನ ಪ್ರಕಾರ ಅದು ಬಿ ಪಿ ಎಲ್ ಕಾರ್ಡುದಾರರಿಗೆ ಐದು ಲಕ್ಷಕ್ಕಿಂತ ಐದು ಲಕ್ಷಕ್ಕೆವರೆಗಿನ ಆಸ್ಪತ್ರೆ ವೆಚ್ಚವನ್ನು ಕೊಡ್ತದೆ.
ಓಕೆ,
ಯಾವಾಗ ಕೊಡ್ತದೆ ಅಂತ ಹೇಳಿದರೆ, ಅವ ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಕು. ಉದಾಹರಣೆಗೆ ಜಿಲ್ಲಾಸ್ಪತ್ರೆಗೆ ಹೋಗಿ ಜಿಲ್ಲಾಸ್ಪತ್ರೆಯಲ್ಲಿ ಆಗ್ತದೆ ಅಂತಾದರೆ ಅಲ್ಲಿಯೇ ಚಿಕಿತ್ಸೆ ತಗೊಳ್ಳೋದು. ಅಲ್ಲಿ ಆಗುವುದಿಲ್ಲ, ಇಲ್ಲಿ ನಡೆಯದ ಚಿಕಿತ್ಸೆ ಅಂತ ಅವರು ಹೇಳಿದರೆ ಅವರು ಬರೆದು ಕೊಡಬೇಕು. ಅವರ ಈಗ ಆಯುಷ್ಮಾನ್ ಭಾರತದೊಟ್ಟಿಗೆ ಅಗ್ರಿಮೆಂಟ್ ಮಾಡಿದ ಹಾಸ್ಪಿಟಲ್ಗಳಿದೆ. ಉದಾಹರಣೆಗೆ ಮ ನನಗೆ ಗೊತ್ತಿರೋದು ಮಂಗಳೂರಲ್ಲಿ ಕೆ ಎಮ್ ಸಿ ಅತ್ತಾವರದಲ್ಲಿ ಆಯುಷ್ಮಾನ್ ಭಾರತ ಆಗ್ತದೆ, ಕೆ ಎಮ್ ಸಿ ಜ್ಯೋತಿಯಲ್ಲಿ ಆಗುವುದಿಲ್ಲ.
ಓ
ಇದು ಎಮರ್ಜೆನ್ಸಿ ಇಲ್ಲದ ಸಂದರ್ಭಗಳಲ್ಲಿ. ಕೆಲವು ಸಲ ಎಮರ್ಜೆನ್ಸಿ, ಈಗ ಒಬ್ಬ ಉದಾಹರಣೆಗೆ ಡೆಂಗು ಬಂತು, ಡೆಂಗು ಬಂದು ನಿಮಗೆ ಗೊತ್ತು, ಪ್ಲೇಟ್ಲೆಟ್ ಕಮ್ಮಿ ಆದರೆ ಜೀವ ಹೋಗ್ಬೋದು.
ಬಹಳ ಎಮರ್ಜೆನ್ಸಿ ಕೇಸ್ ಅದು, ಕಡಿಮೆ ಆದರೆ.
ಆವಾಗ ಅವನು ಸೀದಾ ಹೋಗ್ತಾನೆ. ಎಲ್ಲಿಗೆ ಹೋಗ್ತಾನೆ? ಕೆ ಎಮ್ ಸಿ ಅತ್ತಾವರಕ್ಕೆ ಹೋಗ್ಬೇಕಮ್ಮ. ಕೆ ಎಮ್ ಸಿ ಅಥವಾ ಬೇರೆ ಅಗ್ರಿಮೆಂಟ್ ಇಲ್ಲದಲ್ಲಿ ಹೋದ್ರೆ ಆಗೋದಿಲ್ಲ. ಕೆ ಎಮ್ ಸಿ ಅತ್ತಾವರಕ್ಕೆ ಹೋದಾಗ ಅದು ಎಮರ್ಜೆನ್ಸಿ ಅಂತ ರಿಪೋರ್ಟ್ಗಳು ಸಪೋರ್ಟ್ ಮಾಡಿದರೆ ಈ ಜಿಲ್ಲಾಸ್ಪತ್ರೆಯ ಲೆಟರ್ ಇಲ್ಲದೆ ಇಲ್ಲಿ ಕ್ಲೇಮ್ ಆಗ್ತದೆ.
ಓಕೆ
ಅದು ಎಮರ್ಜೆನ್ಸಿ ಅಲ್ಲದೇ ಇದ್ದರೆ ಜಿಲ್ಲಾ ಜಿಲ್ಲಾಸ್ಪತ್ರೆಗೆ ಹೋಗಬೇಕು, ಅಲ್ಲಿಯೇ ಟ್ರೀಟ್ಮೆಂಟ್ ತಗೊಳ್ಬೇಕು.
ಓಕೆ, ಆ ಒಂದು ವ್ಯತ್ಯಾಸವನ್ನ ಅರ್ಥ ಮಾಡ್ಕೋಬೇಕು.
ಆ ಆ ಒಂದು ವ್ಯತ್ಯಾಸವನ್ನು ಅರ್ಥ ಮಾಡ್ಕೊಳ್ಬೇಕು.
ಓಕೆ
ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗುವುದಿಲ್ಲ ಅನ್ನುವ ಚಿಕಿತ್ಸೆಗೆ ಮಾತ್ರ ಆಯುಷ್ಮಾನ್ ಸಿಕ್ಕೋದು.
ಓಕೆ so
ಅದು ಎ ಪಿ ಎಲ್ ಕಾರ್ಡಿಗೆ ಒಂದೂವರೆ ಲಕ್ಷವರೆಗೆ ಸಿಗ್ತದೆ.
ಎ ಪಿ ಎಲ್ ಕಾರ್ಡ್ನವರೆಗೆ ಒಂದೂವರೆ ಲಕ್ಷ ರೂಪಾಯಿ ತನಕ, ಬಿ ಪಿ ಎಲ್ ಕಾರ್ಡ್ನವರೆಗೆ ಐದು ಲಕ್ಷ ರೂಪಾಯಿ ತನಕ.
ಹೌದು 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 ಹೌದು.
ಓಕೆ, ಈಗ ಇದರಲ್ಲಿ ಯಾವುದೆಲ್ಲ ರೋಗಗಳಿಗೆ ಅಥವಾ ಚಿಕಿತ್ಸೆಗಳಿಗೆ ಇದು ಒಳಗೊಳ್ಳುತ್ತೆ ಅಂತ ಯಾರು ಹೇಳ್ಬೋದಾ?
ಎಲ್ಲ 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 ಚಿಕಿತ್ಸೆಗಳಿಗೂ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗದ ಎಲ್ಲ ಚಿಕಿತ್ಸೆಗಳಿಗೂ ಕೊಡ್ತಾರೆ, ಪ್ರತಿಯೊಂದಕ್ಕೂ ಕೊಡ್ತಾರೆ.
ಓಕೆ. ಓಹೋ,
ಡೆಂಗು ಅನ್ನೋದು ಜ್ವರದ, ಅದಕ್ಕೂ ಕೊಡ್ತಾರೆ.
ಓಕೆ, ಹಾಂ,
ಶಸ್ತ್ರಚಿಕಿತ್ಸೆಗಳಿಗೆ ಹೇಗೂ ಕೊಡ್ತಾರೆ.
ಓಕೆ,
ಬಟ್ ಅದೇ ಮುಖ್ಯ ಕಂಡೀಷನ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗುವುದಿಲ್ಲ ಅಂತ ಒಂದು ಆಗಬೇಕು ನೋಡಿ.
ಹಾಂ ಹಾಂ, ಕರೆಕ್ಟ್. ಸೊ ಇದಕ್ಕೆ ಬೇಕಾದಂತಹ ದಾಖಲೆಗಳು ಮತ್ತು ಇದು ಈ ಕ್ಲೈಮ್ ಪ್ರೊಸೀಜರ್ ಹೇಗಿರುತ್ತೆ, ಸೆಟಲ್ಮೆಂಟ್ ಹೇಗಿರುತ್ತೆ?
ಈಗ ಮುಖ್ಯವಾಗಿ ಬೇಕಾದ್ದು ರೇಷನ್ ಕಾರ್ಡ್, ಹಾಂ, ಆಧಾರ್, ಆಮೇಲೆ ಆಧಾರ್ ಲಿಂಕ್ಡ್, ಆಧಾರಿಗೆ ಲಿಂಕ್ ಆಗಿರುವ ಮೊಬೈಲ್ ಬೇಕು.
Ration card. ಓಕೆ
ಈಗ ಅವರು ಈಗ ಆಸ್ಪತ್ರೆಗೆ ಹೋದಾಗ ಒ ಟಿ ಪಿ ಬರುತ್ತದೆ, ಆ ಒ ಟಿ ಪಿಯನ್ನು ಅಲ್ಲಿ ಕೊಡಬೇಕಾಗ್ತದೆ.
ಓಕೆ, ಹಾಂ ಹಾಂ ಹಾಂ, ಓಕೆ
ಇದು ಇದರ ಇಷ್ಟೇ ಬೇಕಾಗಿರೋದಕ್ಕೆ. ಮತ್ತು ಉಳಿದದನ್ನು ಆಸ್ಪತ್ರೆಯವರೇ ಮಾಡ್ತಾರೆ ಎಲ್ಲ ದಾಖಲೆಗಳು.
ಓಕೆ. ಸೊ ಅಂದರೆ ಬಹಳ ಇದರ ಪ್ರೊಸೀಜರ್ಗಳು ಬಹಳ ಈಸಿ ಇದೆ ಅಂತ ತಾವು ಹೇಳ್ತೀರಾ ಹೇಗೆ?
ಹಾಂ, ಏನು ಅಂತ ಕಾಂಪ್ಲಿಕೇಟೆಡ್ ಏನಿಲ್ಲ, ಈಗ ಅಂಥ ಕ್ಲಿಷ್ಟಕರವಾದ ಏನು ವಿಧಾನ ಇಲ್ಲ, ಬಹಳ ಸರಳ.
ಹಾಂ ಹಾಂ. ಸೊ ಎಮರ್ಜೆನ್ಸಿ ಇಲ್ಲ ಅಂದರೆ ಸೀದಾ ಜಿಲ್ಲಾಸ್ಪತ್ರೆಗೆ ಹೋಗಿ ಅದರ ಕಾರ್ಡನ್ನು ತೋರಿಸಿದ್ರೆ ಆಯಿತು.
ಹೌದು, ಅಲ್ಲಿ ಅಲ್ಲಿ ಟ್ರೀಟ್ಮೆಂಟನ್ನು ತಗೊಳ್ಬೇಕು.
ಓಕೆ,
ಆವಾಗ ಅಲ್ಲಿ ಅಲ್ಲಿ ಏನು ಈಗ ಬಿ ಪಿ ಎಲ್ ಕಾರ್ಡ್ನವರಿಗೆ ಸಂಪೂರ್ಣ ಫ್ರೀ ತಾನೆ, ಎ ಪಿ ಎಲ್ ಕಾರ್ಡ್ನವರು ಏನೋ ಸ್ವಲ್ಪ ಕೊಡಬೇಕಾಗ್ತದೆ ಅಷ್ಟೇ ಸರ್ಕಾರಿ ಆಸ್ಪತ್ರೆಯಲ್ಲಿ.
ಹಾಂ ಹಾಂ, ಹೌದು. ಓಕೆ, ಹಾಂ ಹಾಂ. ಸೊ ಬಹಳ ಸಿಂಪಲ್ ಆಗಿದ್ರೆ ಪ್ರೊಸೀಜರ್ ಇರುತ್ತೆ, ಉಪಯೋಗವನ್ನು ಪಡ್ಕೊಳ್ಬೋದು ಅಂತ ಹೇಳ್ತೀರಿ.
ಹಾಂ, ಹೌದು ಹೌದು ಹೌದು. ಆದರೆ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಎಷ್ಟು ಜನರಿಗೆ ಸಾಧ್ಯ ಅಂತ, ಅಲ್ಲಿ ವಿಪರೀತ ರಶ್ ಇರ್ತದೆ, ಗಜಿಬಿಜಿ ಗಜಿಬಿಜಿ ಇರ್ತದೆ.
ಹೌದೌದು, ಕರೆಕ್ಟ್. ಹಾಂ,
ಒಳ್ಳೆಯ ಚಿಕಿತ್ಸಾ ಪದ್ಧತಿ ಇರ್ ಉಂಟು ಇರ್ಬೋದು. ಈಗ ಕೆಲವು ಆಸ್ಪತ್ರೆಯಲ್ಲಿ ಒಳ್ಳೆ ಡಾಕ್ಟರ್ ವೈದ್ಯರಿದ್ದಾರೆ, ಬಟ್ ಆ ರಶ್ಶು, ಜನರಲ್ ವಾರ್ಡು, ಅಲ್ಲೇನು ಸ್ಪೆಷಲ್ ವಾರ್ಡ್ ಸಿಕ್ಕುದಿಲ್ಲ.
ಕರೆಕ್ಟ್. ಹಾಂ, ಹೌದು
ಖಾಸಗಿ ಆಸ್ಪತ್ರೆ ಜನರಲ್ ವಾರ್ಡೇ ನೋಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು,
ಒಮ್ಮೆ ಹೋಗಿ ಬರಬೇಕು ಎಲ್ಲರೂ ಜನರಲ್ ವಾರ್ಡಿಗೆ, ಖಾಸಗಿ ಆಸ್ಪತ್ರೆಗೆ ನೋಡಿ ಬಂದರೆ ಜೀವನಕ್ಕೆ ವೈರಾಗ್ಯ ಬರ್ತದೆ.
ಕರೆಕ್ಟ್
ಸರ್ಕಾರಿ ಆಸ್ಪತ್ರೆ ಜನರಲ್ ವಾರ್ಡಲ್ಲಿ ಎಲ್ಲರಿಗೂ ಇರ್ಲಿಕ್ಕೆ ಸಾಧ್ಯವಾ?
ಕರೆಕ್ಟ್. ಸೊ ಹಾಗೆ ಆಯುಷ್ಮಾನ್ ಭಾರತ್ ಜೊತೆಗೆ ಬೇರೆ ಇನ್ಶೂರೆನ್ಸ್ ಕೂಡ ಒಟ್ಟಿಗೆ ಇಟ್ಕೊಳ್ಳೋದು ಒಳ್ಳೇದಂತ ಹೇಳ್ತಾರೆ.
ಅದೇ ಅದು ಅವರವರ ಆರ್ಥಿಕ ಸಾಮರ್ಥ್ಯದ ಮೇಲೆ.
ಹಾಂ,
ಪಾಪ ಕಷ್ಟ ಇದ್ದವರಿಗೆ ಅದು ಆಯುಷ್ಮಾನ್ ಭಾರತವೇ ಆಗಬೇಕು, ಸರ್ಕಾರಿ ಆಸ್ಪತ್ರೆ ಆಗಬೇಕು.
ಕರೆಕ್ಟ್. ಅಲ್ಲ, ಸರ್ಕಾರದ ಉದ್ದೇಶ ಕೂಡ ಅದಾಗಿತ್ತು, ಆರೋಗ್ಯ ಸೌಲಭ್ಯಗಳು ಆದಷ್ಟು ಬಡವರಿಗೂ ಕೂಡ ಅದು ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಅದು ಬಿ ಪಿ ಎಲ್ನಲ್ಲಿ ಅದನ್ನ ಐದು ಲಕ್ಷದ ಒಂದು ಮಿತಿಯನ್ನು ಏರಿಸಿರುವಂಥದ್ದು.
ಹಾಂ, ಹೌದು ಹೌದು, ಹಾಂ, ಹೌದು ಹೌದು, ಹಾಂ, ಹೌದು,
ಸೊ ಹಾಗಾಗಿ ಅದನ್ನು ಪಡ್ಕೊಳ್ಬೋದು, ಬಹಳ ಈಸಿ ಮತ್ತು ಪ್ರೊಸೀಜರ್ ಎಲ್ಲ ಈಸಿ ಇರೋದ್ರಿಂದ ಪಡ್ಕೊಳ್ಬೋದು ಬಿ ಪಿ ಎಲ್ನವರು, ಎ ಪಿ ಎಲ್.
ಹಾಂ ಹಾಂ, ಹೌದು ಹೌದು. ಅದು ಅದು ಅದನ್ನು ತಿಳ್ಕೊಂಡಿರ್ಬೇಕು ಎಲ್ಲರೂ, ಹೀಗೊಂದು ವ್ಯವಸ್ಥೆ ಇದೆ.
ಹಾಂ ಹಾಂ, ಕರೆಕ್ಟ್.
ಅದು ಯಾವ ಆಸ್ಪತ್ರೆ ಲಿಸ್ಟೆಡ್ ಆಸ್ಪತ್ರೆಗಳು ಸಹ ಅವರಿಗೆ ಗೊತ್ತಿರಬೇಕು.
ಅಲ್ಲೂ ಕೂಡ ಈ ನೆಟ್ವರ್ಕ್ ಹಾಸ್ಪಿಟಲ್ ಮತ್ತು ಆ ಥರ ಏನಾದರೂ ಇದೆಯಾ ಹೇಗೆ?
ಅದೇ ನಾನು ಹೇಳಿದ ಅಗ್ರೀಡ್ ಅಗ್ರಿಮೆಂಟ್ ಆದ ಅಗ್ರೀಡ್ ಹಾಸ್ಪಿಟಲ್ ಅಂತ ಹೇಳ್ಬೋದು ಅದಕ್ಕೆ.
ಹಾಂ ಹಾಂ, ಓಕೆ,
ಈಗ ಈಗ ಆಯುಷ್ಮಾನ್ ಭಾರತದ ಒಂದು ಪ್ಯಾಕೇಜ್ ಅಂತಿದೆ, ಈ ಈ ಈ ಟ್ರೀಟ್ಮೆಂಟಿಗೆ ಇಷ್ಟು, ಇದಕ್ಕಿಷ್ಟು ಅಂತ. ಅದಕ್ಕೆ ಒಪ್ಪಿರುವ ಆಸ್ಪತ್ರೆಗಳು ಅಲ್ಲಿರ್ತವೆ.
ಓಕೆ.
ಅದು ಯಾವುದು ಅಂತ ಹೋಗುವ ಪೇಷಂಟಿಗೆ ಗೊತ್ತಿರಬೇಕು ಮೊದಲು.
ಹಾಂ ಹಾಂ ಹಾಂ. ಸೊ ಇನ್ನೊಂದು ಪ್ರಶ್ನೆ ಏನಂತಂದರೆ, ಬ್ಯಾಂಕ್ಗಳ ಗ್ರೂಪ್ ಇನ್ಶೂರೆನ್ಸ್ ಬಗ್ಗೆ ಅನೇಕ ಮಂದಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದರ ಪ್ರಯೋಜನ ಏನು ಅಂತ ಹೇಳ್ತೀರಾ ಅಂತ?
ನೋಡಿ, ಎಲ್ಲ ಬ್ಯಾಂಕ್ಗಳು ಅವರ ಖಾತೆದಾರರಿಗೆ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತವೆ, ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್ ಕೊಡ್ತವೆ.
ಓಕೆ. ಹಾಂ ಹಾಂ.
ಅದು ಸ್ವಲ್ಪ ಅಗ್ಗ, ಅದು
ಸೊ ಎಲ್ಲ ಖಾತೆದಾರರು ಕೊಡುತ್ತೆ.
ಎಲ್ಲ ಖಾತೆದಾರರಿಗೂ ಕೊಡ್ತಾರೆ.
ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಇರ್ಬೋದು, ಫಿಕ್ಸೆಡ್ ಡೆಪಾಸಿಟ್ ಇರ್ಬೋದು.
ಹೌದು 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 ಅದು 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 ಅದೇ ಕೊಡ್ತಾರೆ ಅಂತ ಹೇಳಿದರೆ ಅಂಥ ಒಂದು ಸ್ಕೀಮ್ ಇದೆ ಅವರ ಹತ್ರ.
ಓಕೆ
ನಾವು ಅವರ ಅರ್ಜಿಯನ್ನು ಭರ್ತಿ ಮಾಡಿ ಪ್ರೀಮಿಯಮನ್ನು ತುಂಬಿ ಆ ಪಾಲಿಸಿಯನ್ನು ತಗೊಳ್ಬೇಕು. ಅದು ಗ್ರೂಪ್ ಹೆಲ್ತ್ ಇನ್ಶೂರೆನ್ಸ್.
ಓಕೆ.
ಅದು ರಿಟೇಲ್ ಇನ್ಶೂರೆನ್ಸಿಗಿಂತ ಅಗ್ಗ, ಚೀಪ್, ಅದು
ಪ್ರೀಮಿಯಂ ಬಹಳ ಕಡಿಮೆ ಇರುತ್ತೆ ಅಂತ ಹೇಳಿ.
ಕಡಿಮೆ ಇದೆ ಕಡಿಮೆ ಇದೆ ಇದು ಅದರ ಪ್ಲಸ್ಸು.
ಓಕೆ.
ಇನ್ನು ಇವತ್ತು ನಾವು ಅಲ್ಲಿ ಹೆಲ್ತ್ ಇನ್ಶೂರೆನ್ಸನ್ನು ಮಾಡ್ತೇವೆ, ಯಾವತ್ತೋ ಕ್ಲೈಮ್ ಬರ್ತದೆ ಎರಡೋ ಮೂರೋ ವರ್ಷ ಆದಾಗ. ಪ್ರತಿ ವರ್ಷ ಪ್ರೀಮಿಯಮನ್ನು ಕಟ್ಟಬೇಕು. ಅದು ಆಟೋ ಡೆಬಿಟ್ ವ್ಯವಸ್ಥೆಯಲ್ಲಿ ಇದ್ದರೆ ತುಂಬ ಒಳ್ಳೆಯದು, ಅಕೌಂಟಿಂದ ಅದರಾಗಿ ಕಟ್ಟಾಗುವಾಗೆ.
ಸಾಮಾನ್ಯವಾಗಿ ಎಷ್ಟಿರುತ್ತೆ ಪ್ರೀಮಿಯಂ?
ಸಾಧಾರಣ ಒಂದು ಹತ್ತು ಲಕ್ಷಕ್ಕೆ ಒಂದು ಟೂ ಅಡಲ್ಟ್ ಟೂ ಚೈಲ್ಡಿಗೆ ಒಂದು ಹನ್ನೆರಡು ಸಾವಿರ ಹತ್ತು ಸಾವಿರದಲ್ಲೆಲ್ಲ ಇರ್ತದೆ ಅದು.
ಭಾಳ ಚೀಪ್ ಆಗುತ್ತೆ.
ಚೀಪ್ ಚೀಪ್ ಅದು ಅದು ಚೀಪು.
ಹಾಂ ಹಾಂ
ಆದರೆ ನೋಡಿ, ಅದರಲ್ಲಿ ಈಗ ಅದು ಅಕೌಂಟಿಂದ ಆಟೋ ಡೆ ಇದರ ಪ್ರಾಕ್ಟಿಕಲ್ ಸಮಸ್ಯೆಯನ್ನು ಹೇಳ್ತೇನೆ ನಾನು.
ಹಾಂ ಹಾಂ
ನನ್ನೊಬ್ಬರು ಕಷ್ಟ ನನ್ನೊಬ್ಬರು ಫ್ರೆಂಡ್ ಮಾಡಿದರು, ಎರಡು ವರ್ಷಕ್ಕಂತೂ ಅವರ ಅಕೌಂಟಿಂದ ಹೋಯಿತು.
ಹಾಂ
ಮೂರನೇ ವರ್ಷ ಏನು ಅದು ರಿನಿವಲ್ ಟೈಮಿಗೆ ಇವರ ಅಕೌಂಟಲ್ಲಿ ಅಷ್ಟು ದುಡ್ಡಿರಲಿಲ್ಲ, ಅದು ಇ ಸಿ ಎಸ್ ಆಗಲಿಲ್ಲ.
ಹಾಂ ಹಾಂ
ಬ್ಯಾಂಕ್ ಅವರು ಫೋನ್ ಮಾಡಿ ಹೇಳಲಿಲ್ಲ, ಹೇಳೋದು ಇಲ್ಲ, ಅದು ಪ್ರಾಕ್ಟಿಕಲಿ ಸಾಧ್ಯ ಇಲ್ಲ.
ಹಾಂ ಹಾಂ.
ಅದೇ ಸಮಯದಲ್ಲಿ ಕ್ಲೈಮ್ ಬಂತು, ಇಲ್ಲಿ ಪಾಲಿಸಿ ಲ್ಯಾಪ್ಸ್ ಆಗಿದೆ.
ಅಯ್ಯೋ.
ಅವರ ಅದುಂಟು ಒಂದು ಧೈರ್ಯ ಇತ್ತು ಅವರಿಗೆ.
ಹಾಂ, ಕರೆಕ್ಟ್.
ಇದು ಒಂದು. ಎರಡನೇದು, ಅದು ರಿಂಬರ್ಸ್ಮೆಂಟಿಗೆ ಹೋಗುವುದು. ಅದು ಅದರಲ್ಲಿ ಕ್ಯಾಶ್ಲೆಸ್ ಇರುವುದಿಲ್ಲ. ಅಂದರೆ ಒಮ್ಮೆ ಕಸ್ಟಮ್ ಪೇಷಂಟ್ ಕಟ್ಟಿ ಮತ್ತೆ ಕ್ಲೈಮಿಗೆ ಹೋಗಬೇಕು.
ಹಾಂ. ಓಕೆ.
ಈ ದೊಡ್ಡ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಯಾರು ತೊಂದರೆ ಇಲ್ಲ.
ಹಾಂ,
ದೊಡ್ಡ ಸಮಸ್ಯೆ ಬಂದಾಗ ಉಂಟಲ್ಲ, ಇಡೀ ಕುಟುಂಬ ಒಂದು ಮಾನಸಿಕವಾಗಿ ಸೋತು ಸುಣ್ಣ ಆಗಿರ್ತದೆ.
ಕರೆಕ್ಟ್.
ಈ ಡಾಕ್ಯುಮೆಂಟ್ಗಳನ್ನೆಲ್ಲ ಜಮೆ ಮಾಡಿ ಅದನ್ನು ಬ್ಯಾಂಕಿಗೆ ತಗೊಂಡು ಹೋಗಿ ಕೊಟ್ಟು, ಅವರು ಮತ್ತೆ ಅವರು ಅದನ್ನು ಅವರಿಗೆ ಇನ್ನೊಂದು ಇನ್ಶೂರೆನ್ಸ್ ಕಂಪನಿಯೊಟ್ಟಿಗೆ ಅಗ್ರಿಮೆಂಟ್ ಇರ್ತದೆ. ಬ್ಯಾಂಕ್ ಏನು ಹೆಲ್ತ್ ಇನ್ಶೂರೆನ್ಸ್ ಕೊಡೋದಲ್ಲ, ಇದನ್ನೆಲ್ಲ ಬ್ಯಾಂಕ್ ಆ ಇನ್ಶೂರೆನ್ಸ್ ಕಂಪನಿಗೆ ಕೊಡ್ತದೆ. ಆ ಇನ್ಶೂರೆನ್ಸ್ ಕಂಪನಿ ಇನ್ನೇನೋ ಕ್ವೆರಿ ಅಂದರೆ ಅದನ್ನು ಇದು ತನಿಖೆ ಮಾಡಿ ಇದು ಕ್ವೆರಿ ಹಾಕೋದು ಅಂತ ಹೇಳ್ತೇವೆ ನಾವು. ಅದು ಕೆಲವು ಸಂಶಯಗಳನ್ನ ಪರಿಹಾರ ಮಾಡ್ತದೆ, ಅದನ್ನು ಪುನಃ ಇವರು ಕೊಡೋದು. ಸೊ ಪ್ರೀಮಿಯಂ ಕಡಿಮೆ ಆಗೋದು ಹೌದು, ಏ ಸಾಧ್ಯವೇ ಹೊರಗೆ ರಿಟೈಲ್ ಇನ್ಶೂರೆನ್ಸ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ತನಗೆ ಆರ್ಥಿಕವಾಗಿ ಕಷ್ಟ ಇನ್ನು ಇರುವ ಇದೆ ಎನ್ನುವರು ಬ್ಯಾಂಕಲ್ಲಿ ತಗೊಳ್ಬೋದು. ಇಲ್ಲದಿದ್ದರೆ ಈ ಹೋರಾಟ ಉಂಟಲ್ಲ, ಇದೆಲ್ಲ ಕ್ಲೈಮ್ ಬರುವವರೆಗೆ ಇದೆಲ್ಲ ಸುಖವಾಗಿ ಹೋಗ್ತದೆ. ಕಷ್ಟ ಬಂದಾಗ ಉಂಟಲ್ವ, ಇದು ಎಲ್ಲ ಹಿಂಸಿಸುವ, ಆ ಏನು ಮಾಡಬೇಕಂತ ಗೊತ್ತಾ, ಆ ಇದು ಆವಾಗ ಬರುವ ಸಮಸ್ಯೆ.
ಹೌದೌದು ಹೌದು. ಏನು ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ, ದಾರಿ ದಿಕ್ಕೇ ತೋಚಲ್ಲ.
ಏ ಸಾಧ್ಯವೇ ಇಲ್ಲ ನನಗೆ, ಕ ನನ್ನ ಹತ್ರ ದುಡ್ಡಿಲ್ಲ, ಹೆಲ್ತ್ ಇನ್ಶೂರೆನ್ಸ್ ಬೇಕು ಅನ್ನೋರು ಹೋಗ್ಬೋದು. ಬಟ್ ಸ್ವಲ್ಪ ಸಾಮರ್ಥ್ಯ ಇದ್ದವರಿಗೆ ಅದು ಒಳ್ಳೆಯದಲ್ಲ ಅಂತ ನನ್ನ ಸಲಹೆ.
ಹ್ಞೂ ಕರೆಕ್ಟ್.
ಮತ್ತು ಇನ್ನೊಂದು ಏನಂದರೆ, ನೀವು ರಿಟೇಲ್ ಇನ್ಶೂರೆನ್ಸ್ ತಗೊಂಡ್ರೆ ಅದು ಲೈಫ್ ಟೈಮ್ ರಿನ್ಯೂವಲ್ ಗ್ಯಾರಂಟಿ ಅಂತ. ನೀವು ಒಂದು ಸಲ ಪಾಲಿಸಿ ತಗೊಂಡ್ರೆ ಏನೇ ಕಾಯಿಲೆ ಬಂದರೂ ಜೀವಮಾನ ಇಡೀ ಅವ್ರು ಕೊಡ್ತಾರೆ. ಬ್ಯಾಂಕ್ಗಳಲ್ಲಿ ಆಗಲ್ಲ, ಅದೊಂದು ಕವರ್ ಸೀಸಿಂಗ್ ಏಜ್ ಅಂತ ಇದೆ. ಅದು ಒಂದೊಂದು ಬ್ಯಾಂಕಲ್ಲಿ ಒಂದೊಂದು ನಮೂನೆ ಉಂಟು. ಅರವತ್ತು ವರ್ಷ, ಅರವತ್ತೈದು ವರ್ಷ, ಎಪ್ಪತ್ತು ವರ್ಷಕ್ಕೆ ಅದು ಪಾಲಿಸಿ ಸ್ಟಾಪ್ ಆಗ್ತದೆ. ಕೆಲವು ಲೈಫ್ ಟೈಮ್ ಕೊಡ್ಬೋದು. ಮತ್ತು ಅದು ಬ್ಯಾಂಕಿಗೂ ಆ ಇನ್ಶೂರೆನ್ಸ್ ಕಂಪನಿಗೂ ಅಗ್ರಿಮೆಂಟು.
ಹ್ಞೂ
ಅವರು ಒಂದೊಂದೇ ವರ್ಷದ ಅಗ್ರಿಮೆಂಟ್ ಮಾಡೋದು ಆ ಇನ್ಶೂರೆನ್ಸ್ ಕಂಪನಿಗಳು. ಮರು ವರ್ಷ ರಿನ್ಯೂ ಮಾಡಬೇಕಾಗಿಲ್ಲ.
ಹ್ಞೂ
ಇಲ್ಲಿ ಕ್ಲೈಮ್ ವಿಪರೀತ ಬಂತು ಅಂತಾರೆ, ಪ್ರೀಮಿಯಂ ಪ್ರೀಮಿಯಂ ಸಿಕ್ಕಾಪಟ್ಟೆ ಏರಿಸ್ಬೋದು ಅವರು. ಅದೆಲ್ಲ ಅಲ್ಲಿಗೆ ಅವರಿಗೆ ಎಷ್ಟು ಉಳಿತದೆ ಪ್ರೀಮಿಯಂ ಕ್ಲೈಮಲ್ಲಿ ಅದರ ಮೇಲೆ ಹೋಗ್ತದೆ.
ಹ್ಞೂ ಕರೆಕ್ಟ್. ಈಗ ಹೆಲ್ತ್ ಇನ್ಶೂರೆನ್ಸ್ ಕೊಡುವಂತಹ ಸಾರ್ವಜನಿಕ ಸೆಕ್ಟರ್ ಅಥವಾ ಪಬ್ಲಿಕ್ ಸೆಕ್ಟರ್ ಕಂಪ್ನಿಗಳು ಇದ್ದಾವೆ, ಖಾಸಗಿ ಸ ವಲಯದ ಕಂಪ್ನಿಗಳು ಇದ್ದಾವೆ.
ಹ್ಞೂ ಹ್ಞೂ
ಸೊ ಯಾವುದು ಒಳ್ಳೇದು ಅಂತ ಹೇಳ್ತೀರಿ, ಅಥವಾ ವ್ಯತ್ಯಾಸ ಏನಾದರೂ ಇದೆಯಾ?
ನೋಡಿ, ನಾನು ಒಂದು ಸಾರ್ವಜನಿಕ ವಲಯದ ಜನ್ರ ಜನರಲ್ ಇನ್ಶೂರೆನ್ಸ್ ಕಂಪನಿಯ ಏಜೆನ್ಸಿ ಇದೆ ನನಗೆ.
ಹಾಂ,
ಬಿ ಎಸ್ ಎನ್ ಎಲ್ ಬಹಳ ಪಾಪ್ಯುಲರ್ ಆಗಿದ್ದಂತಹ ಒಂದು ಫೋನು ಬ್ರ್ಯಾಂಡ್ ಫೋನ್ ನಿಮಗೆ ಗೊತ್ತಲ್ಲ, ಎಲ್ಲಿ ನೋಡಿದರೂ ಬಿ ಎಸ್ ಎನ್ ಎಲ್, ಹಳ್ಳಿ ಹಳ್ಳಿಯಲ್ಲಿ ಎಕ್ಸ್ಚೇಂಜ್.
ಹೌದು, ಟೆಲಿಕಾಮ್ ಪಬ್ಲಿಕ್ ಸೆಕ್ಟರ್
ಈಗ ಬಿ ಎಸ್ ಎನ್ ಎಲ್ ಹೇಗಿದೆ
ಎಲ್ರಿಗೂ ಗೊತ್ತಿದೆ, ಅದು ಹೇಳಬೇಕಾಗಿಲ್ಲ.
ನಾನೇನು ಹೇಳೋದಿಲ್ಲ. ಪಬ್ಲಿಕ್ ಸೆಕ್ಟರ್ ಏರ್ಟೆಲ್ ಹೇಗಿದೆ, ಇನ್ಶು ಜನರಲ್ ಇನ್ಶೂರೆನ್ಸಲ್ಲೂ ಸೇಮ್.
ಹಾಂ, ಕರೆಕ್ಟ್. ಹಾಂ ಹಾಂ
ಯಾವುದು ಅದು ಬಿ ಎಸ್ ಎನ್ ಎಲ್ಗೆ ಅಂತ ಏನು ವಿಭಿನ್ನವಾಗಿಲ್ಲ, ಸ್ವಲ್ಪ ಒಳ್ಳೆದಿರ್ಬೋದು, ನಾನು ಇಲ್ಲ ಅಂತ ಹೇಳೋದಿಲ್ಲ.
ಹಾಂ ಹಾಂ ಹಾಂ
ಇನ್ನು ನೀವು ಪಬ್ಲಿಕ್ ಸೆಕ್ಟರ್ ಕಂಪನಿಗಳ I C R ಅನ್ನು ತೆಗೆದ್ರೆ, ಇನ್ಕರ್ಡ್ ಕ್ಲೈಮ್ ರೇಷಿಯೋ ಅಂತ ತೆಗೆದ್ರೆ ತುಂಬ ಚೆನ್ನಾಗಿದೆ ಅದು, ಕಡಿಮೆ ಇಲ್ಲ ಅದು.
ಹೌದಾ? ಓ
ನೀವು ನೋಡಿರ್ಬೋದು, ಕೆಲವು ವರ್ಷದ ಹಿಂದೆ ಪಬ್ಲಿಕ್ ಸೆಕ್ಟರ್ ಕಂಪನಿಗಳಿಗೆ ಸರ್ಕಾರ ಕೊರತೆಯನ್ನು, ಅವರ ಕೊರತೆಯನ್ನು ಭರ್ತಿ ಮಾಡಲಿಕ್ಕೆ ಅರವತ್ತೈದು ಸಾವಿರ ಕೋಟಿ ರೂಪಾಯಿಯನ್ನು ಕೊಟ್ಟಿದೆ.
ಹ್ಞೂ ಅಷ್ಟೊಂದು ಬ್ಯಾಕಪ್ ಇತ್ತು ಸರ್ಕಾರದ್ದು.
ಅವರ ಬ್ಯಾಕಪ್ ಇತ್ತು.
ಹಾಂ,
ಸೊ ನಿಮಗೆ ನೂರು ರೂಪಾಯಿ ಪ್ರೀಮಿಯಂ ಇನ್ಕಮ್ ನೂರು ರೂಪಾಯಿ, ಕ್ಲೈಮ್ ಇವರು ನೂರ ಇಪ್ಪತ್ತು ರೂಪಾಯಿ ಕೊಟ್ಟರೆ ಉಳಿದದನ್ನು ಅವರು ಕೊಟ್ಟಿದ್ದಾರಲ್ಲ, ಕೊಟ್ಟಿದೆ.
ಸರ್ಕಾರ ಕೊಟ್ಟಿದೆ.
ಎಷ್ಟು ವರ್ಷ ಕೊಡ್ಬೋದು,
ಕರೆಕ್ಟ್.
ಎಷ್ಟು ಸಮಯ ಹಾಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ?
ಹೌದು, ಸಾಧ್ಯ ಇಲ್ಲ.
ಹಾಗಾಗಿ ಅದೇ ನಾನು ಆಗಲೇ ಹೇಳಿದೆ, I C R ಕಂಡಪಟ್ಟೆ ಜಾಸ್ತಿ ಇರೋದು ಅಪಾಯವೇ. ಆದಾಯಕ್ಕಿಂತ ಹೆಚ್ಚು ಕ್ಲೈಮ್ ಹೋಗ್ತಾ ಇದೆ ಅಂದರೆ ಆ ಕಂಪನಿಯ ಆರೋಗ್ಯದ ವಿಷಯ ಅದು.
ಅಲ್ಲ, ಅದಕ್ಕೆ ಸರ್ಕಾರ ನಿರಂತರವಾಗಿ ಮಾಡ್ತಾ ಇದ್ರೆ ಅದು ಬೇರೆ ಪ್ರಶ್ನೆ.
ಆ ಬೇರೆ ಪ್ರಶ್ನೆ ಅಲ್ಲ, ಅದು ಪ್ರಾಕ್ಟಿಕಲಿ ಸಾಧ್ಯ ಇದೆಯಾ ಅಂತ.
ಓಕೆ, ಅದರ್ವೈಸ್ ಕಷ್ಟನ ಯೋಚನೆ ಮಾಡಬೇಕಾಗುತ್ತೆ. ಹ್ಞೂ, ಹೌದೌದು, ಕರೆಕ್ಟ್.
ಒಂದು ಸಲ ಕೊಡ್ಬೋದು, ಎರಡು ಸಲ ಕೊಡು, ಪ್ರತಿ ವರ್ಷವೂ ಹೀಗೆ ಆದರೆ
ಹೌದೌದು, ಟ್ಯಾಕ್ಸ್ ಪೇರ್ಸ್ ಮನಿ ಅಲ್ವಾ ಎಷ್ಟಾದರೆ.
ಹಾಂ ಕರೆಕ್ಟ್. ಹಾಗೆ.
ಓಕೆ, ಬೇರೆ ಯಾವುದು? ಎಷ್ಟಾಯ್ತಣ್ಣ ನಿಮಿಷ? ಹನ್ನೆರಡು ಆಯ್ತಾ? ಹಾಂ, ಫೈನ್, ಎಂಡ್ ಮಾಡ್ಬೋದಾಗಿದ್ರೆ ಅಲ್ವಾ? ಟರ್ಮ್ ಇನ್ಶೂರೆನ್ಸ್ ಸಪ್ರೇಟ್ ಮಾಡೋಣ. ಓಕೆ, ಎಂಡ್ ಮಾಡೋಣಾಗಿದೆ.
ಸೊ ಭಾರತ ಅಲ್ಲ, ಸಾರಿ, ರೀಟೆಕ್ ಆಯುಷ್ಮಾನ್ ಭಾರತ್ ಅಲ್ವಾ? ಆಯುಷ್ಮಾನ್ ಭಾರತ್ ಸ್ಕೀಮಿನ ಒಂದು ಪ್ರಯೋಜನ ಏನು, ಅದರ ಒಂದು ಒಳನೋಟಗಳ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದು. ಮುಖ್ಯವಾಗಿ ಎರಡನೇದಾಗಿ ನಮ್ಮ ಬ್ಯಾಂಕಿಂಗ್ ಇನ್ಶೂರೆನ್ಸ್ ಬಗ್ಗೆ ಕೂಡ ಸಾಕಷ್ಟು ಖಾತೆದಾರರಿಗೆ ಮುಖ್ಯವಾಗಿ ಯಾವ ರೀತಿಯ ಸೌಲಭ್ಯಗಳನ್ನು ಕೊಡುತ್ತೆ ಮತ್ತು ಸಾಧ ಸಾಧಕ ಬಾಧಕಗಳ ಎರಡನ್ನೂ ಕೂಡ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳನ್ನು ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲಲ್ಲಿ ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.